KSRTC ಚಾಲಕ ಕಮ್ ಕಂಡಕ್ಟರ್ ಹುದ್ದೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ, ದಾಖಲೆ ಪರಿಶೀಲನೆಗೆ ಗೈರು ಹಾಜರಾದ ಅಭ್ಯರ್ಥಿಗಳಿಗೆ 13ನೇ ತಾರೀಕು ಅಂದರೆ ನಾಳೆ ಕೊನೆಯ ಅವಕಾಶ ಆಗಿದೆ. ಈಗ ವೆಬ್ಸೈಟ್ನಲ್ಲಿ ಹಾಲ್ ಟಿಕೆಟ್ ಯಾವ ರೀತಿ ಡೌನ್ಲೋಡ್ ಮಾಡಿಕೊಳ್ಳಬೇಕು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ.
ಇವರ ಒಂದು ವೆರಿಫಿಕೇಷನ್ ಜುಲೈ 1ನೇ ತಾರೀಕು ಸಮಯ 12 ಗಂಟೆಗೆ ಇವರ ಒಂದು ದಾಖಲಾತಿ ಮತ್ತು ದೇಹದಾರ್ಢ್ಯತೆ ಪರಿಶೀಲನೆಗೆ ಹಾಜರಾಗುವ ಸಲುವಾಗಿ ಇವರಿಗೆ SMS ಬಂದಿತ್ತು. ಆದರೆ ಇವರು ತಮ್ಮ ಒಂದು ದಾಖಲಾತಿ ಸರಿ ಇಲ್ಲದೇ ಇದ್ದ ಕಾರಣ, ರೆಡಿ ಆಗದೇ ಇದ್ದ ಕಾರಣ ಅವರು ತಮ್ಮ ಒಂದು ದಾಖಲಾ ಪರಿಶೀಲನೆಗೆ ಅವರು ಹಾಜರಾಗಲಿಲ್ಲ. ಆದ ಕಾರಣ ಈಗ ಇವರು ಇನ್ನೊಂದು ಸಲ ತಮ್ಮ ಒಂದು ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಂಡು ನಾಳೆ ಇವರು ವೆರಿಫಿಕೇಷನ್ಗೆ ಹೋಗುತ್ತಾ ಇದ್ದಾರೆ. ಹಾಗಾದರೆ ಇವರು ಯಾವ ರೀತಿ ಡೌನ್ಲೋಡ್ ಮಾಡಿಕೊಂಡಿದ್ದಾರೆ ತಮ್ಮ ಒಂದು ಕರೆಪತ್ರವನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ.
ನೋಡಿ, KSRTC ವೆಬ್ಸೈಟಿಗೆ ನೀವು ಹೋಗಿದಾಗ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತದೆ. ಚಾಲಕ ನಿರ್ವಾಹಕ ಜಾಹೀರಾತು ಸಂಖ್ಯೆ 2020, ದಿನಾಂಕ 14/2/20ರ ನೇಮಕಾತಿಯ ದಾಖಲಾತಿಯ ಪರಿಶೀಲನೆಯ ದಿನಾಂಕ 13/7/2024ಕ್ಕೆ ಮುಕ್ತಾಯಗೊಳ್ಳಲಿದೆ. ನೋಡಿ, ಅದೇ ರೀತಿ ಇಲ್ಲಿ ಅವರು ಕೆಳಗಡೆ ಕೂಡ ಮಾಹಿತಿ ನೀಡಿದ್ದಾರೆ. ದಿನಾಂಕ 13/7/2024ಕ್ಕೆ ಮುಕ್ತಾಯಗೊಳ್ಳಲಿದ್ದು, ದಾಖಲಾತಿ ಪರಿಶೀಲನೆಗೆ ಹಾಜರಾಗದ ಅಭ್ಯರ್ಥಿಗಳಿಗೆ 13/7/2024ರಂದು ದಾಖಲಾತಿ ಪರಿಶೀಲನೆಗೆ ಅಂತಿಮ ಅವಕಾಶ ನೀಡಲಾಗಿದೆ ಅಂತ ಇಲ್ಲಿ ಇದೆ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕ್ಲಿಕ್ಕಿಸಿ ಅಂತ ಇದೆ. ನೀವು ಇದರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಒಂದು PDF open ಆಗುತ್ತದೆ. ನೋಡಿ, ಈ PDFನಲ್ಲಿ ಏನಿದೆ ಅಂತ ನೀವು ನೋಡಿಕೊಳ್ಳಿ. ನೋಡಿ, ಚಾಲಕ ಕಮ್ ನಿರ್ವಾಹಕ ಹುದ್ದೆಯ ಮೂಲ ದಾಖಲಾತಿ ದೇಹದಾರ್ಢ್ಯತೆ ಪರಿಶೀಲನೆಯನ್ನು ನಿಗಮದ ಕೇಂದ್ರ ಕಚೇರಿಯಲ್ಲಿ ನಡೆಸಲಾಗುತ್ತಿದ್ದು, ಸದರಿ ಮೂಲ ದಾಖಲಾತಿ ಪರಿಶೀಲನೆ ದಿನಾಂಕ 13/7/2024ಕ್ಕೆ ಮುಕ್ತಾಯಗೊಳ್ಳಲಿದ್ದು, ಚಾಲಕ ನಿರ್ವಾಹಕ ಹುದ್ದೆಗೆ ಸಲ್ಲಿಸಿರುವ ಹಾಗೂ ಇದುವರೆಗೆ ದಾಖಲಾತಿ ಪರಿಶೀಲನೆಗೆ ಗೈರು ಹಾಜರಾದ ಅಭ್ಯರ್ಥಿಗಳು ನಿಗಮದ ಅಧಿಕೃತ ವೆಬ್ಸೈಟ್ಗೆ ಹೋಗಿ ನಿಮ್ಮ ಒಂದು ಅಂತಿಮ ಕರೆಪತ್ರವನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಬೇಕಂತ ಇಲ್ಲಿ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಅದೇ ರೀತಿ ಆಮೇಲೆ ಇಲ್ಲಿ ಕೆಳಗಡೆ final call letter for driver cum conductor ಚಾಲಕ ನಿರ್ವಾಹಕ ಹುದ್ದೆ ಎರಡನೇ ಅಂತಿಮ ಕರೆ ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ಅಂತ ಇಲ್ಲಿ ಡೌನ್ಲೋಡ್, ನೀವು ಇದರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರನ್ನು ಹಾಕಿ. ಈಗ ನಾನು ನೋಡುತ್ತೇನೆ ಯಾರು ಒಂದು ಅಬ್ಸೆಂಟ್ ಆಗಿದ್ದೀರಿ ಆ ಒಂದು ಅಭ್ಯರ್ಥಿಯ ನನ್ನ ಹತ್ತಿರ ಒಂದು ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಇದೆ. ಅವರ ಒಂದು ನಾನು ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಹಾಕಿ ಅವರ ಒಂದು ಕರೆಪತ್ರ ಈಗ ಡೌನ್ಲೋಡ್ ಆಗುತ್ತದೆ ಅಥವಾ ಇಲ್ಲ ಅಂತ ನಾನು ನೋಡುತ್ತೇನೆ. ಇವರ ಒಂದು ನಾನು ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಹಾಕಿದ್ದೇನೆ. ಈಗ ಡೌನ್ಲೋಡ್ ಇದರ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಫ್ರೆಂಡ್ಸ್, ತಮಗೆ ಪರಿಶೀಲನಾ ದಿನಾಂಕ ನಿಗದಿಯಾದ ನಂತರ SMS ಸಂದೇಶವು ತಮ್ಮ ಮೊಬೈಲಿಗೆ ಬರಲಿದ್ದು, ನಂತರ ಕರೆಪತ್ರ ಡೌನ್ಲೋಡ್ ಮಾಡಿಕೊಳ್ಳತಕ್ಕದ್ದು ಅಂತ ಈಗಲೂ ಕೂಡ SMS ಬಂದಿದೆ. ಇವರಿಗೆ ನಾಳೆ ವೆರಿಫಿಕೇಷನ್ಗೆ ಹೋಗಬೇಕು. ಆದರೆ ಈಗಲೂ ಕೂಡ ಅವರ ಒಂದು ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಹಾಕಿ ಕರೆಪತ್ರ ಡೌನ್ಲೋಡ್ ಮಾಡಿಕೊಳ್ಳಲು ಹೋದಾಗ ಈ ಥರ ಬರ್ತಾ ಇದೆ. ನಾನು ಕೂಡ ಟ್ರೈ ಮಾಡ್ತಾ ಇದ್ದೀನಿ. ನೋಡ, ಅವರು ಯಾವಾಗ ಈ ಒಂದು SMS ಬಿಡುತ್ತಾರಂತ. ನೀವು ಕೂಡ ಯಾರೆಲ್ಲ ಗೈರು ಹಾಜರಾಗಿದ್ದೀರಿ ಅಂತ ಅಭ್ಯರ್ಥಿಗಳು ಕರೆಪತ್ರ ಇನ್ನೂ ಕೂಡ ಡೌನ್ಲೋಡ್ ಆಗದೇ ಇದ್ದರೆ ಅಂಥವರು ನೀವು ಟ್ರೈ ಮಾಡ್ತಾ ಇರಿ. ಯಾಕಂದರೆ ಇವತ್ತು ನಿಮ್ಮ ಒಂದು ಕರೆಪತ್ರ ಡೌನ್ಲೋಡ್ ಆಗಲೇಬೇಕು. ಯಾಕಂದರೆ ನೀವು ನಾಳೆಗೆ ನಿಮ್ಮ ಒಂದು ವೆರಿಫಿಕೇಷನ್ಗೆ ಹೋಗಬೇಕು. ನಾಳೆ ಒಂದು ಅಂತಿಮ ದಿನ ಆಗಿದೆ. ಏನಾದರೂ ಇದರ ಬಗ್ಗೆ ಡೌಟ್ ಇದ್ದರೆ ಕೂಡ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.